ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂರ್ಣಪ್ರಜ್ಞಕೃತಂ ಭಾಷ್ಯಂ ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋನ್ ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ. ಪದ್ಮನಾಭ ತೀರ್ಥರೇ ಮೊದಲಾದಂತಹ 9 ಮಹಾಯತಿವರೇಣ್ಯರಿಂದ ಅಧಿಷ್ಠಿತವಾದ ಈ ನವಬೃಂದಾವನದ ಕಾಲಾದ್ರಿ ನಡುಗಡ್ಡೆಯಲ್ಲಿ ಶ್ರೀಮನ್ ಮಧ್ವಾಚಾರ್ಯರ ಪ್ರಪ್ರಥಮ ಸನ್ಯಸ್ತ ಮಸ್ತು ಪೀಠ ಪರಂಪರೆಯ ಶಿಷ್ಯರಾದ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನಾ ಮಹೋತ್ಸವವು ಇಂದು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಪದ್ಮನಾಭ ತೀರ್ಥರು ಶ್ರೀಮದ್ ಆಚಾರ್ಯರ ಭಾಷ್ಯದ ಗ್ರಂಥಗಳ ಭಾವವನ್ನು ಮೊಟ್ಟ ಮೊದಲಿಗೆ ಹೊರಹೊಮ್ಮಿಸಿರ್ತಕ್ಕಂಥ ಮಹಾನುಭಾವರು. ಅಂತಹ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರಿಂದ ಪ್ರಪ್ರಥಮವಾಗಿ ಅಧಿಷ್ಠಿತವಾದಂತಹ ಕ್ಷೇತ್ರ ಈ ನವಬೃಂದಾವನದ ನಡುಗಡ್ಡೆ ಕ್ಷೇತ್ರ. ನಂತರದಲ್ಲಿ ಅನೇಕ ಯತಿಗಳು ಇಲ್ಲಿ ವೃಂದಾವನಸ್ಥರಾಗಿದ್ದಾರೆ. ಇಂತಹ ಒಂದು ಕ್ಷೇತ್ರದಲ್ಲಿ ಇದು ನಮ್ಮ ಸಮಸ್ತ ಮಾಧ್ವರಿಗೆ ಅತ್ಯಂತ ಪ್ರಮುಖವಾದ ಒಂದು ಪುಣ್ಯ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ಅನೇಕ ದಶಕಗಳಿಂದ, ಅನೇಕ ಶತಮಾನಗಳಿಂದ ಏನೆಲ್ಲ ಗೊಂದಲ ಮತ್ತು ಶಾಂತಿ ಸೌಹಾರ್ದೆಯ ಒಂದು ಕೊರತೆ ಇತ್ಯಾದಿಗಳು ಆಗಿತ್ತು, ಅದಕ್ಕೆಲ್ಲ ಹರಿವಾಯು ಗುರುಗಳ ಅನುಗ್ರಹದಿಂದ ಒಂದು ಸೂಕ್ತವಾದ ಪರಿಹಾರವು ಆಗಲಿದೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರ ಪದ್ಮನಾಭ ತೀರ್ಥರೇ ಮೊದಲಾದಂತಹ ಗುರುಗಳ ಅನುಗ್ರಹದಿಂದ ಅದೆಲ್ಲವೂ ಕೂಡ ಸುಸಂಪನ್ನವಾಗುತ್ತೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪದ್ಮನಾಭ ತೀರ್ಥರ ಪರಂಪರೆಯ ಮತ್ತೊಂದು ಪೀಠವಾದಂತಹ ಶ್ರೀ ಶ್ರೀಪಾದರಾಜರ ಪೀಠದ ಪೀಠಾಧಿಪತಿಗಳು ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು ನಮ್ಮ ಆಹ್ವಾನದ ಮೇರೆಗೆ ಇಲ್ಲಿ ಆಗಮಿಸಿದ್ದಾರೆ. ಬಹು ವರ್ಷಗಳ ನಂತರದಲ್ಲಿ, ಬಹು ದಶಕಗಳ ನಂತರದಲ್ಲಿ ಅವರ ಪರಮಗುರುಗಳ ಕಾಲದಲ್ಲಿ, ವಿಜ್ಞಾನ ನಿಧಿ ತೀರ್ಥರ ಕಾಲದಲ್ಲಿ, ನಮ್ಮ ಪರಮಗುರುಗಳ ಕಾಲದಲ್ಲಿ ಈ ಸಮಾವೇಶ ಇತ್ಯಾದಿಗಳು ನಡೆದಿತ್ತು. ಮತ್ತೆ ಈಗ ಈ ಸಮಾವೇಶ ನಡೆದಿದೆ. ನಾವು 3 ಜನ ಯತಿಗಳು ಇಲ್ಲಿ ಪಂಚಾಮೃತಾದಿ ಕಾರ್ಯಕ್ರಮ, ಹಸ್ತೋದಕಾದಿ ಕಾರ್ಯಕ್ರಮ, ಪೂಜಾ ನಮ್ಮ ನಮ್ಮ ಸಂಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ನಿರ್ವಹಿಸಿದ್ದೇವೆ. ನಮ್ಮ ಆಹ್ವಾನದ ಮೇಲೆ ಅತಿಥಿಗಳು ಅಂತ ಹೇಳಲ್ಲ, ನಮ್ಮವರು ಅಂತ ಹೇಳ್ತೀನಿ ನಾನು. ಅತಿಥಿಗಳು ಅಂದ್ರೆ ಯಾರೋ ಬಂದು ಹೋಗುವವರು ಅಂತ. ಆದ್ರಿಂದ ನಮ್ಮವರೇ ಆದಂತಹ ಶ್ರೀ ಶ್ರೀಪಾದರಾಜ ಮಠದ ಪೀಠಾಧಿಪತಿಗಳಾದ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು ಬಂದು ಅವ್ರ ಮುಂದೆ ತುಂಬ ಅವಸರದಲ್ಲಿ ಕಾರ್ಯಕ್ರಮಕ್ಕೆ ಹೋಗುವ ಅವಸರ ಇರೋಣದ್ರಿಂದ ಅವರಿಗೆ ಶ್ರೀಮಠದ ಗೌರವವನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನವಬೃಂದಾವನದಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕೂಡ ತಾವು ಉಪಸ್ಥಿತರಿದ್ದು ಸಂಸ್ಥಾನವನ್ನು ಕರೆದುಕೊಂಡು ಬಂದು ಎಲ್ಲರಿಗೂ ದೇವರ ದರ್ಶನವನ್ನು ಮಾಡಿ ನಮ್ಮೆಲ್ಲರಿಗೂ ಸಂತೋಷವನ್ನು ಪಡಿಸಬೇಕು ಅಂತ ಸದಾಕಾಲದ ಆಹ್ವಾನವನ್ನು ಈ ಸಂದರ್ಭದಲ್ಲಿ ನಾವು, ಆಹ್ವಾನ ಅಂತಲ್ಲ, ನಮ್ಮ ಅಪೇಕ್ಷೆ ಅಂತ ಅರ್ಥ. ಮತ್ತೆ ಇನ್ನು ಪದ್ಮನಾಭ ತೀರ್ಥರ ಸೇವಾ ಪೂಜೆ ಮಾಡಲಿಕ್ಕೆ ಅವರು ಕೂಡ ಅದಕ್ಕೆ ಬಾಧ್ಯರು ಮತ್ತು ಅದಕ್ಕೆ ಸಂಬಂಧಪಟ್ಟವರು. ಆದ್ರಿಂದ ಆಹ್ವಾನ ಅಂತ ಹೇಳಲಿಕ್ಕಾಗೋಲ್ಲ, ಅಪೇಕ್ಷೆ ಅಂತ ನಾವು ಹೇಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಆರ್ಯ ಅಕ್ಷೋಭ್ಯ ಬಾಳಗಾರು ಸಂಸ್ಥಾನದ ಕಿರಿಯ ಶ್ರೀಪಾದರು ಅಕ್ಷೋಭ್ಯ ರಾಮಪ್ರಿಯ ತೀರ್ಥರು ಅವರು ತಮ್ಮ ಗುರುಗಳು ಗಂಗಾ ತೀರದ ಹರಿದ್ವಾರ ಕ್ಷೇತ್ರದಲ್ಲಿದ್ದರೂ ಕೂಡ ಗುರುಗಳನ್ನು ಹೃದಯದಲ್ಲಿ ಹೊತ್ತುಕೊಂಡು ನಮ್ಮ ಅಪೇಕ್ಷೆ, ನಮ್ಮ ಆಹ್ವಾನದ ಮೇರೆಗೆ ಅವರು ಕೂಡ ಇಲ್ಲಿ ಆಗಮಿಸಿ ಸಂಸ್ಥಾನದ ಆರ್ಯ ಅಕ್ಷೋಭ್ಯ ಸಂಸ್ಥಾನದ ಪ್ರತಿಮೆಗಳು ಮತ್ತು ಪೂಜೆ ಇವೆಲ್ಲ ಇಲ್ಲಿ ಕಾರ್ಯಕ್ರಮಗಳು, ದರ್ಶನ ಎಲ್ಲರಿಗೂ ಮಾಡಿಸಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದಕ್ಕೆ ನಾವು ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಅವರು ಕೂಡ ಪದ್ಮನಾಭ ತೀರ್ಥರ ಸೇವಾ ಕೈಂಕರ್ಯದಲ್ಲಿ ಅವರಿಗೂ ಬಾಧ್ಯತೆ ಮತ್ತು ಹಕ್ಕುಗಳಿದ್ದಾವೆ. ಆದ್ದರಿಂದ ಅವರು ಕೂಡ ಇಲ್ಲಿ ಆಗಮಿಸಿ ಪ್ರತಿ ವರ್ಷವೂ ಕೂಡ ಪದ್ಮನಾಭ ತೀರ್ಥರ ಆರಾಧನಾ ಸಂದರ್ಭದಲ್ಲಿ ಗುರು ಶಿಷ್ಯರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಅಪೇಕ್ಷೆಯನ್ನ ಸೂಚನೆ ಮಾಡ್ತಾ ಇದ್ದೇವೆ. ಹೀಗೆ ಮಾಧ್ವ ಪರಂಪರೆಯ ಎಲ್ಲ ಯತಿವರೇಣ್ಯರು ಕೂಡ ಇಲ್ಲಿ ಸೇರಿ ಅವರವರ ಸಂಸ್ಥಾನ, ಅವರವರ ಕ್ರಮ, ಅವರವರ ಪೂಜೆ ಇದನ್ನು ಮಾಡಿಕೊಂಡು ನಾವೆಲ್ಲರೂ ಕೂಡ ಮಾಧ್ವ ಸಮುದಾಯದ ಎಲ್ಲ ಪೀಠಾಧಿಪತಿಗಳು, ಎಲ್ಲ ಶಿಷ್ಯರು ಎಲ್ಲರೂ ಕೂಡ ಒಮ್ಮತದಿಂದ ಒಗ್ಗಟ್ಟನ್ನ ಸಮಾಜಕ್ಕೆ ತೋರಿ ಸನಾತನ ಹಿಂದೂ ಧರ್ಮವನ್ನು ಉಳಿಸಬೇಕಾದದ್ದು ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ ಇದೆ ಅಂತ ಹೇಳ್ತಾ, ತುಂಬಾ ಅವಸರದಲ್ಲಿ ಇಬ್ಬರು ಶ್ರೀಪಾದರು ಇಲ್ಲಿಂದ ನಿರ್ಗಮಿಸಬೇಕಾಗಿರೋದ್ರಿಂದ ಅವರ ಮುಂದಿನ ಕಾರ್ಯಕ್ರಮಕ್ಕೆ ಅದಕ್ಕೋಸ್ಕರ ಶ್ರೀಮಠದ ಗೌರವವನ್ನು ನಾವು ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ ಇದ್ದೀವಿ. ನ ಕರ್ಮಣ
ಸ್ವಲ್ಪ ದಾರಿ, ಸ್ವಲ್ಪ
ಸ್ವಾಮಿ, ಮಠದ ಪರಿವಾರದವರಿಗೆಲ್ಲ ಬನ್ನಿ ಸ್ವಾಮಿ, ಮಠದ ಸಿಬ್ಬಂದಿಗಳಿಗೆಲ್ಲ ಬನ್ನಿ, ಈ ಕಡೆ ನಿಲ್ಲಿ.
ಸ್ವಲ್ಪ ಹಿಂದಕ್ಕೆ ಸರ್.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.